ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಇದೊಂದು ಸ್ವರಾಜ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
755 855 sir, red colour ಗಾಡಿಯಾ?
ಇರಿ, ನೋಡಿಬಿಡ್ತೀನಿ. ಸ್ವರಾಜು ರೆಡ್ ಕಲರ್ದು.
ಹ್ಞೂ ಸರ್, Swaraj 855.
ಹಾಂ, 855.
ಹ್ಞೂ.
ಎಷ್ಟು ಮಾಡಲ್ ಇದು?
ಅದು 23 model sir, 2023 model.
Owner ಎಷ್ಟಾಗಿದ್ದಾರೆ ಇದು?
ಸರ?
ಓನರ್ಶಿಪ್ ಎಷ್ಟಾಯ್ತು?
Owner single owner.
Documents ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ಆಲ್ ಡಾಕ್ಯುಮೆಂಟ್ಸ್ ಕ್ಲಿಯರ್.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ ಸರ್.
ಎಷ್ಟು HP?
293 ಗಂಟೆ ಓಡಿದೆ.
ಹ್ಞೂ ಹ್ಞೂ
55 HP ಗಾಡಿ ಸರ್.
55 HP ಇದು?
ಹ್ಮ್.
ಇಂಜಿನ್ ಒಂದೇನೆ ಕೊಡ್ತಿರೋದು?
Oil brake, oil clutches, power steering. All documents clear.
ಹ್ಞೂ ಹ್ಞೂ
55 HP tractor.
ಹ್ಞೂ ಹ್ಞೂ ಇದು ಇಂಜಿನ್ ಒಂದೇನ ಕೊಡ್ತಿರೋದು?
ಹೌದು ಸರ್, ಇಂಜಿನ್ ಮಾತ್ರ ಕೊಡೋದು.
ಓಕೆ. ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಸರ್, ಲೊಕೇಶನ್ ಬಂದ್ಬಿಟ್ಟು ಬಿಜಾಪುರ.
ಬಿಜಾಪುರ್?
ಹೌದು ಸರ್.
ಲೋಕಲ್ ಹೊರಗಡೆ ಐತಾ?
ಸರ್, ಲೋಕಲ್, ಬಿಜಾಪುರ ಸಿಟಿನೇ.
ಎಷ್ಟು ಹೇಳ್ತೀರಾ ರೇಟ್ ಇದು?
ಸರ್, ಅದನ್ನ 7,50,000 ಕೊಟ್ಟು ಮಾಡ್ತಾ ಇದ್ದೀನಿ.
7.50 ಕೋಟಿಂಗು.
ಹ್ಮ್.
ಇದು ಲೋನ್ ಆಪ್ಷನ್ ಏನಾದ್ರು ಕೊಡ್ತಾ ಇದ್ದಾರೆ ಗಾಡಿಗೆ?
ಸ್ವಲ್ಪ ನೆಗೋಷಿಯಬಲ್ ಆಗ್ತದೆ. ಹಾ, ಬಿಜಾಪುರ ಡಿಸ್ಟ್ರಿಕ್ಟ್ ನಾಗ ಲೋನ್ ಆಪ್ಷನ್ ಕೊಡ್ತೀನಿ ಸರ್.
ಬಿಜಾಪುರ ಡಿಸ್ಟ್ರಿಕ್ಟ್ ಲೋನ್ ಆಪ್ಷನ್ ಐತೆ?
ಹೌದು.
ಏಳು ಎಷ್ಟು ಹೇಳ್ತೀರಾ, 7 ಲಕ್ಷದ?
7,50,000 ಸರ್.
ಎಲ್ಲಿವರೆಗೆ ಆಗ್ತದೆ ಲೋನ್ ಇದು ಗಾಡಿ?
ಲೋನ್ ಆಗ್ತದೆ ಸರ್, ಒಂದು 6 ಲಕ್ಷ ತನಕ ಲೋನ್ ಆಗುತ್ತೆ.
ಒಂದು 6 ಲೋನೇ ಆಗ್ತದೆ.
ಹ್ಞೂ ಸರ್.
ಕೋಟಿಂಗ್ ಪ್ರೈಸ್ ಬಂದು 7.5 ಅಲ್ಲ?
7.5 ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ನೆಗೋಷಿಯಬಲ್?
ಒಂದು 7,25,000 ಕೊಡ್ತೀನಿ ಸರ್.
ಒಂದು 25,000 ಬಿಡ್ತಾ ಇದ್ದೀರಾ?
ಹೌದು ಸರ್.
7.25 ಕೊಡ್ತೀರಾ ಫೈನಲು?
ಹೌದು ಸರ್.
ಬಿಜಾಪುರ್ಗೆ ಲೋನ್ ಆಪ್ಷನ್ ಐತೆ?
ಹೌದು ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you.